ಅಮಾವಾಸ್ಯೆ ಇರೋದ್ರಿಂದ ಅಗ್ನಿಹೋತ್ರ ಮತ್ತು ಯೋಗ ಧ್ಯಾನನ ಮಾಡಿ ಭಗವಂತನ ಒಂದು ಪೂಜೆನ ಮಾಡಿದ್ವಿ. ಬಂದಿರುವಂಥ ಒಂದು ಶಿಬಿರಾರ್ಥಿಗಳಿಗೆ ಮತ್ತು ಅವ್ರ ಕುಟುಂಬದವ್ರಿಗೆ ಇರುವಂಥ ದೋಷಗಳೆಲ್ಲ ಕಳೀಲಿ ಅಂತ ಒಂದು ಪೂಜೆ ಮತ್ತು ಹೋಮ ಹವನನ್ನು ಜೊತೆಗೆ ಮಾಡ್ತಿದ್ವಿ. ನಮಗೆ ಇಂಥ ಒಂದು ಸಂದರ್ಭದಲ್ಲಿ, ಇಂಥ ಒಂದು ಸಮಯದಲ್ಲಿ ಭಗವಂತನ ಕೃಪೆ ತುಂಬ ಅವಶ್ಯಕತೆ ಆಗಿರ್ತದೆ. ಈ ಬಸವ ಮಾರ್ಗದಲ್ಲಿ ಒಂದು ವಿಭಿನ್ನವಾಗಿ ಹುಣ್ಣಿಮೆ, ಅಮಾವಾಸ್ಯೆಗಳು, ವಿಶೇಷ ದಿನಗಳಲ್ಲಿ ಪೂಜೆಗಳನ್ನ ಮಾಡ್ತಾ, ಮೊದಲು ಏನು ವ್ಯಸನದಿಂದ ನಾನು ಸಂತೋಷನ ಪಡ್ತಿದ್ದೆ ಅನ್ನೋ ಭ್ರಮೆಯಲ್ಲಿದ್ದರು, ನಿಜವಾದ ಸಂತೋಷನ ಈ ಪೂಜೆಗಳ ಮುಖಾಂತರ, ಈ ಧ್ಯಾನದ ಮುಖಾಂತರ, ಈ ಅಗ್ನಿಹೋತ್ರದ ಮುಖಾಂತರ, ಪೂಜೆಗಳ ಮುಖಾಂತರ ಅನುಭವಿಸ್ತಾ ಇದ್ರೆ ಪ್ರತಿಯೊಬ್ಬರದ್ದು ಮನಸ್ಸು ಮತ್ತು ಅವ್ರ ಭಾವನೆಗಳನ್ನ ನೋಡ್ತಿದ್ರೆ ಭಗವಂತನೇ ನೋಡಿದಷ್ಟು ಇಲ್ಲಿ ಖುಷಿ ಆಗ್ತಾ ಇದೆ. ದೇವಸ್ಥಾನದಲ್ಲಿ ಊಟ ಮಾಡಿದಷ್ಟು ತೃಪ್ತಿ ಆಗ್ತಾ ಇದೆ. ಭಗವಂತ ಎಲ್ಲೂ ಇಲ್ಲ, ಈ ಕಾರ್ಯಕ್ರಮದಲ್ಲಿದ್ದಾನೆ, ಈ ಸಂಸ್ಥೆಯಲ್ಲಿದ್ದಾನೆ ಅಂತ ಹೇಳಿ ತುಂಬ ಖುಷಿಪಟ್ಟರು. ಒಂದು ದೇವಸ್ಥಾನದಲ್ಲಿ ಪ್ರಸಾದ ರೂಪದಲ್ಲಿ ಏನು ಉಣಬಡಿಸ್ತಾರೆ, ಆ ಥರದೊಂದು ಸಾತ್ವಿಕ ಆಹಾರನ ಇಲ್ಲಿ ನಾವು ವ್ಯವಸ್ಥಿತವಾಗಿ ಮಾಡಿಕೊಂಡು ಅದನ್ನು ಮಾಡ್ತಾ ಇದ್ದೀವಿ. ತುಂಬ ಸಂತೋಷ ಆಗ್ತಾ ಇದೆ. ಅವರಲ್ಲಿ ಆ ಬದಲಾವಣೆಯ ಭಾವನೆ ಕಾಣಿಸ್ತಾ ಇದೆ. ಒಂದು ಕೆಟ್ಟ ಚಟಗಳಿಗೆ ದಾಸರಾಗಿ ಬಂದಂಥ ವ್ಯಕ್ತಿಗಳು ಪುನರ್ಜನ್ಮ ಪಡೆದು ಅವರು ಸಮಾಜದಲ್ಲಿ ಅತ್ಯುತ್ತಮ ವ್ಯಕ್ತಿಯಾಗಿ ಬಾಳೇ ಬಾಳ್ತಾರೆ. ಅದಕ್ಕೆ ನಮಗೆ ಇಷ್ಟು ದಿನ ಏಕಾಂಗಿಯಾಗಿ ಓಡಾಡ್ತಿದ್ದವ್ರಿಗೆ ಭಗವಂತನ ಕೃಪೆ ಸಿಕ್ಕಿದೆ.